ಯತ್ನಾಳರ ಉಚ್ಚಾಟನೆಯ ಬಗ್ಗೆ ಬಿಜೆಪಿಯೊಳಗೆ ತಟಸ್ಥ ಬಣ, ಸೋ ಕಾಲ್ಡ್ ತಟಸ್ಥ ಬಣದ ಪ್ರತಿಕ್ರಿಯೆ ಹೆಂಗಿದೆ? ಪ್ರತಿಕ್ರಿಯೆ ಅಂದರೆ ಕ್ಯಾಮ್ರಾ ಮುಂದೆ ಹೇಳಿದ ಪ್ರತಿಕ್ರಿಯೆಯನ್ನು ಹೇಳ್ಬೋದು ಸದ್ಯಕ್ಕೆ ನಾವು. ಆರ್ ಅಶೋಕ್, ಬಸವರಾಜ ಬೊಮ್ಮಾಯಿ, ಸದಾನಂದ ಗೌಡರು ಮಾತಾಡಿದ್ದಾರೆ. ಎಲ್ಲರೂ ಒಟ್ಟಿಗೆ ಹೋಗಿದ್ರೆ ಚೆನ್ನಾಗಿರ್ತಿತ್ತು ಅಂದ್ರು ವಿಪಕ್ಷ ನಾಯಕ ಆರ್ ಅಶೋಕ್. ಕೇಂದ್ರದ ನಾಯಕರ ತೀರ್ಮಾನಕ್ಕೆ ಬದ್ಧರಾಗಿರಬೇಕು, ಪಕ್ಷದ ವಿರುದ್ಧ ಮಾತಾಡೋದು ಒಳ್ಳೇದಲ್ಲ, ಕೇಂದ್ರದ ತೀರ್ಮಾನಕ್ಕೆ ತಲೆ ಬಾಗಬೇಕು, ಬಾಗ್ತೀವಿ ಅಂತಾರವರು. ಹೈಕಮಾಂಡ್ ಎಲ್ಲರನ್ನೂ ಒಂದುಗೂಡಿಸುವ ಪ್ರಯತ್ನ ಮಾಡಿದೆ, ಈಗ ಶಿಸ್ತು ಬಹಳ ಮುಖ್ಯ ಅನ್ನೋ ನಿರ್ಣಯಕ್ಕೆ ಬಂದಿದೆ. ಕೆಲವರಿಗೆ ನೋಟಿಸ್ ಕೊಟ್ಟು ಕ್ರಮ ಕೈಗೊಂಡಿದೆ, ಕಾರಣ ಏನು ಅಂತ ತಿಳ್ಕತೀನಿ ಅಂದ್ರು. ಸದಾನಂದ ಗೌಡರು ಕೂಡ ಮಾತಾಡಿದ್ದಾರೆ. ಯತ್ನಾಳ್ ಶಿಸ್ತು ಮೀರಿ ಮಾತಾಡಿದ್ರು, ಈ ಹಿಂದೆ ನಾನೇ ಅವ್ರನ್ನ ಉಚ್ಚಾಟನೆ ಮಾಡಿದ್ದೆ, ಈಗ ಹೈಕಮಾಂಡ್ ಕ್ರಮ ಕೈಗೊಂಡಿದೆ. ನಿನ್ನೆ ಐದು ಜನರಿಗೆ ನೋಟಿಸ್ ನೀಡಿದಾಗಲೇ ಗೊತ್ತಾಗ್ತಿತ್ತು ಒಬ್ಬರಿಗೆ ಚಾಟಿ ನಿಶ್ಚಿತ ಅಂತ ಹೇಳ್ತಾ ಇದ್ದಾರೆ.
ಎಲ್ಲ ಒಟ್ಟಿಗೆ ಹೋಗಬೇಕು ಅಂತೇಳಿ ಭಾಳ ಪ್ರಯತ್ನಗಳನ್ನು ನಾನು ಮಾಡಿದ್ದೀನಿ. ನಮ್ಮ ಪಕ್ಷದ ಹಲವಾರು ಹಿರಿಯ ಮುಖಂಡರು ಕೂಡ ಒಟ್ಟಿಗೆ ಹೋಗಬೇಕು. ಯತ್ನಾಳ್ ಅವರ ಇನ್ನು ಆರು ವರ್ಷಗಳ ಕಾಲ ಉಚ್ಚಾಟನೆ ಮಾಡಿರುವಂಥ ಸುದ್ದಿನೂ ಕೂಡ ನನಗೆ ತಿಳಿತು. ಸೊ ಎಲ್ಲ ಒಟ್ಟಿಗೆ ಹೋಗಿದ್ದರೆ ಚೆಂದಾಗಿತ್ತು. ಆದರೆ ನಮ್ಮ ಕೇಂದ್ರದ ನಾಯಕರು ಏನು ತೀರ್ಮಾನ ತೆಗೆದುಕೊಂಡಿದ್ದಾರೆ, ಆ ತೀರ್ಮಾನಕ್ಕೆ ನಾವೆಲ್ಲರೂ ಕೂಡ ಬದ್ಧರಾಗಿರ್ಬೇಕಾಗ್ತದೆ. ಯಾರು ಕೂಡ ಪಕ್ಷದ ವಿರುದ್ಧವಾಗಿ ಮಾತಾಡುವಂಥದ್ದು ಒಳ್ಳೆಯದಲ್ಲ.
ಪಕ್ಷದ ನಿರ್ಣಯ ನಾನು ಯಾವಾಗಲೂ ಹೇಳ್ತಿದ್ವಿ, ಹೈಕಮಾಂಡೇ ನಿರ್ಣಯ ತಗೊಳ್ತದೆ, ನಾವೆಲ್ಲರೂ ಒಪ್ಕೋಬೇಕಾಗತ್ತೆ ಅಂತ. ಅದನ್ನು ನಾವೆಲ್ಲರೂ ಪಾಲಿಸಿ ಬರುವಂಥ ದಿನಗಳಲ್ಲಿ ಇನ್ನೂ ಯಾವುದೇ ರೀತಿಯ ಪಕ್ಷಕ್ಕೆ ನಷ್ಟ ಆಗದ ರೀತಿಯಲ್ಲಿ ನಾವು ಒಗ್ಗಟ್ಟಿನಿಂದ ಕೆಲಸ ಮಾಡುವಂಥದ್ದು ಅವಶ್ಯಕತೆ ಇದೆ. ಶಿಸ್ತು ಸಮಿತಿ ನಿರ್ಣಯ ತೆಗೆದುಕೊಂಡಿದೆ. ನಮಗೆ ಶಿಸ್ತು ಸಮಿತಿ ನಮಗೇನು ವಿಚಾರಗಳನ್ನು ಹೇಳಿಲ್ಲ, ವರಿಷ್ಠರು ಕೂಡ ವಿಚಾರ ಹೇಳಿಲ್ಲ. ತಿಳ್ಕೊಬೇಕಾಗತ್ತೆ, ಯಾವ ಸ್ಪೆಸಿಫಿಕ್ ಕಾರಣಕ್ಕಾಗಿ ಇದೆ ಅನ್ನೋದನ್ನು ತಿಳ್ಕೊಬೇಕಾಗತ್ತೆ.
ಎಷ್ಟೇ ದೊಡ್ಡವರಾದರೂ ಕೂಡ, ಎಷ್ಟೇ ಒಂದು ದೊಡ್ಡ ಸಮುದಾಯದವರಾದರೂ ಕೂಡ ಡಿಸಿಪ್ಲಿನ್ಗೆ ನಮ್ಮಲ್ಲಿ ಕಾಂಪ್ರಮೈಸ್ ಇಲ್ಲ ಅಂತ ಹೇಳುವಂಥದ್ದನ್ನು ತೋರಿಸಿಕೊಟ್ಟಿದ್ದಾರೆ. ಇದು ಸಾಮಾನ್ಯ ಕಾರ್ಯಕರ್ತನಿಗೆ ಒಂದು ರೀತಿಯಲ್ಲಿ ಆತ್ಮಸ್ಥೈರ್ಯ ತುಂಬಿದೆ. ನಮ್ಮ ಒಟ್ಟಿಗಿದ್ದವರು ಏನೋ ವ್ಯತ್ಯಾಸಗಳಾಗಿದೆ, ಅವರನ್ನು ಸರಿ ಮಾಡಬೇಕು. ಯತ್ನಾಳರನ್ನು ನಾನೇ ಸಸ್ಪೆಂಡ್ ಮಾಡಿದ್ದೆ, ಮತ್ತೆ ತಗೊಂಡಿಲ್ವಾ? ಆದ ಕಾರಣ ಹೊರಗೆ ಹಾಕಿದವರನ್ನು ಎಷ್ಟು ಜನರನ್ನು ತಗೊಂಡಿಲ್ಲ. ಪಂಚಮಶಾಲಿ, ನಾನು ಪಂಚಮಶಾಲಿ ನಾಯಕ ಅಂತ ಹೇಳುವಂಥ ಆ ವ್ಯವಸ್ಥೆಯಲ್ಲಿ ಮುಂದೆ ಹೋಗುವಂಥ ಯತ್ನಾಳ್ರು ಇವತ್ತು ನಮ್ಮ ಪಕ್ಷದಿಂದ ದೂರ ಹೋದಾಗ ಆ ಇಡೀ ಸಮುದಾಯವನ್ನು ಒಟ್ಟಿಗೆ ಸೇರಿಸಿಕೊಳ್ಳಿಕ್ಕೆ ಆಲ್ಟರ್ನೇಟಿವ್ ಹೆಂಗೆ ಮಾಡಬೇಕು ಅಂತ ಹೇಳುವಂಥದ್ರ ಬಗ್ಗೆ ಕೂಡ ಅವರು ಆಲೋಚನೆ ಮಾಡಬೇಕು. ಆದ ಕಾರಣ ಯಾರು ಅಧ್ಯಕ್ಷರೋ ಯಾರು ಅಧ್ಯಕ್ಷರು ಹೌದೋ ಅಲ್ವೋ ಇದರ ಬಗ್ಗೆ ನಾನೇನು ಹೇಳಲಿಕ್ಕೆ ಇಚ್ಛೆ ಪಡೋದಿಲ್ಲ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.